ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಭೂಗೋಳಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ 100 ಪ್ರಶ್ನಾವಳಿಗಳು. ಭಾರತದ ಒಟ್ಟು ಭೂ ವಿಸ್ತೀರ್ಣ 32,87,263 ಚದರ ಕಿಲೋಮೀಟರ್ಗಳು. ಆಸ್ಟ್ರೇಲಿಯಾದಲ್ಲಿ ಸದಾ ಹರಿಯುವ ಅತ್ಯಂತ ಉದ್ದವಾದ ನದಿ ಮಕ್ರಿ ನದಿ. ಹಿಮನದಿಗಳು ಇಲ್ಲದೆ ಇರುವಂತಹ ಏಕೈಕ ಖಂಡ ಆಸ್ಟ್ರೇಲಿಯಾ. ಅಮೆರಿಕಾದ ಮಿಸಿಸಿಪ್ಪಿ ವಲಯದಲ್ಲಿ ಬೀಸುವ ಸ್ಥಳೀಯ ಮಾರುತಗಳು ಬ್ಯಾರ್ನಾಡೋ ಮಾರುತಗಳು. ಅಳಿವಿನಂಚಿನಲ್ಲಿರುವ ಪ್ರಾಣಿಗಳ ಮತ್ತು ಸಸ್ಯಗಳ ಉಲ್ಲೇಖವಿರುವಂತಹ ಪುಸ್ತಕ ರೆಡ್ ಡಾಟಾ ಬುಕ್. ಕರ್ನಾಟಕ ರಾಜ್ಯದ ಒಟ್ಟು ವಿಸ್ತೀರ್ಣ 1,91,791 ಚದರ ಕಿಲೋಮೀಟರ್ಗಳು. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಇರುವಂತಹ ರಾಜ್ಯ ಅಸ್ಸಾಂ. ಇದು ಏಕಕೊಂಬಿನ ಘೇಂಡಾಮೃಗಗಳಿಗೆ ಹೆಸರುವಾಸಿಯಾಗಿದೆ ಹಾಗೂ ಈ ರಾಷ್ಟ್ರೀಯ ಉದ್ಯಾನವನ ಯುನೆಸ್ಕೋದ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿಕೊಂಡಿದೆ. ಹಸಿರು ಕ್ರಾಂತಿಯ ಮೂಲಕ ಭಾರತದ ಬ್ರೆಡ್ ಬಾಸ್ಕೆಟ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ರಾಜ್ಯ ಪಂಜಾಬ್. ವಿಸ್ತೀರ್ಣದಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯ ರಾಜಸ್ಥಾನ, ಅತಿ ಚಿಕ್ಕ ರಾಜ್ಯ ಗೋವಾ. ಜನಸಂಖ್ಯೆಯಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯ ಉತ್ತರ ಪ್ರದೇಶ, ಅತಿ ಚಿಕ್ಕ ರಾಜ್ಯ ಸಿಕ್ಕಿಂ. ಅತಿ ಹೆಚ್ಚು ವಿಸ್ತಾರದ ಕಾಡನ್ನು ಹೊಂದಿರುವ ರಾಜ್ಯ ಅರುಣಾಚಲ ಪ್ರದೇಶ. ಭಾರತದಲ್ಲಿ ಒಟ್ಟು 29 ರಾಜ್ಯಗಳು ಹಾಗೂ 7 ಕೇಂದ್ರಾಡಳಿತ ಪ್ರದೇಶಗಳಿವೆ. ಇದರಲ್ಲಿ ಅತಿ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ಎಂದರೆ ಅಂಡಮಾನ್ ಮತ್ತು ನಿಕೋಬಾರ್ ಹಾಗೂ ಅತಿ ಚಿಕ್ಕ ಕೇಂದ್ರಾಡಳಿತ ಪ್ರದೇಶ ಲಕ್ಷದ್ವೀಪ. ಭಾರತದ ಕಾಡುಗಳನ್ನು ಸಂರಕ್ಷಿಸುವ ಸಲುವಾಗಿ ಜಾರಿಗೆ ಬಂದ ಕಾಯಿದೆ ಅರಣ್ಯ ಸಂರಕ್ಷಣಾ ಕಾಯಿದೆ. ಇದು ಜಾರಿಗೆ ಬಂದಿದ್ದು 1980ರಲ್ಲಿ. ಭಾರತದ ಒಟ್ಟು ಭೂಗಡಿಯ ಉದ್ದ 15,200 ಕಿಲೋಮೀಟರ್ಗಳು. ಭಾರತದ ಕರಾವಳಿ ತೀರದ ಒಟ್ಟು ಉದ್ದ 7,517 ಕಿಲೋಮೀಟರ್ಗಳು. ಭಾರತದ ಮೊದಲ ಸಬ್ಮೆರಿನ್ ಮ್ಯೂಸಿಯಂ ಸ್ಥಾಪಿತವಾಗಿದ್ದು 2002 ವಿಶಾಖಪಟ್ಟಣದಲ್ಲಿ.
ಭಾರತದಲ್ಲಿ ಮಾನ್ಸೂನ್ ಜೊತೆಗಿನ ಜೂಟಾಟ ಎಂದು ಕರೆಯುವುದು ವ್ಯವಸಾಯವನ್ನು. ಭಾರತದಲ್ಲಿ ಹೆಚ್ಚು ರಬ್ಬರ್ ಉತ್ಪಾದಿಸುವ ರಾಜ್ಯ ಕೇರಳ. ಭಾರತದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೆಯುವ ರಾಜ್ಯ ಗುಜರಾತ್. ಭಾರತದ ಭೌಗೋಳಿಕ ಕೇಂದ್ರ ಇರುವುದು ಮಧ್ಯಪ್ರದೇಶದ ಜಬಲ್ಪುರ. ಭಾರತದ ಮೊತ್ತ ಮೊದಲ ಹಡಗುಕಟ್ಟೆ ವಿಶಾಖಪಟ್ಟಣ. ಭಾರತೀಯ ಕಾಲಮಾನವನ್ನು ನಿರ್ಧರಿಸಲು ಮಾನದಂಡವಾಗಿರುವ ಸ್ಥಳ ಅಲಹಾಬಾದ್. ನಾಥುಲಾ ಕಣಿವೆ ಮಾರ್ಗ ಇರುವ ರಾಜ್ಯ ಸಿಕ್ಕಿಂ. ಭಾರತದ ದಕ್ಷಿಣ ತುದಿಯಲ್ಲಿರುವ ನಿಕೋಬಾರ್ ದ್ವೀಪಗಳ ಉತ್ತರ ಅಕ್ಷಾಂಶವನ್ನು ಇಂದಿರಾ ಪಾಯಿಂಟ್ ಅಥವಾ ಪಿಗ್ಮೇಲಿಯನ್ ಪಾಯಿಂಟ್ ಎಂದು ಕರೆಯುತ್ತಾರೆ. ಭಾರತೀಯ ಕಾಲಮಾನವನ್ನು ನಿರ್ಧರಿಸುವ ರೇಖೆ 82.5 ಡಿಗ್ರಿ ಪೂರ್ವ ರೇಖಾಂಶ. ಇದು ಅಲಹಾಬಾದ್ ಮೂಲಕ ಹಾದು ಹೋಗುತ್ತದೆ. ಹಾಗಾಗಿ ಇದನ್ನು ಭಾರತೀಯ ಕಾಲಮಾನವನ್ನು ನಿರ್ಧರಿಸಲು ಮಾನದಂಡವಾಗಿರುವ ಸ್ಥಳ ಎಂದು ಹೇಳಲಾಗುತ್ತದೆ. ಪ್ಯಾರಾದೀಪ್ ಬಂದರಿನಿಂದ ರಫ್ತಾಗುವ ಪ್ರಧಾನ ಉತ್ಪನ್ನಗಳು ಕಬ್ಬಿಣದ ಅದಿರು ಮತ್ತು ಮ್ಯಾಂಗನೀಸ್. ಭಾರತ ದೇಶವು ವಿಸ್ತೀರ್ಣದಲ್ಲಿ ಪ್ರಪಂಚದಲ್ಲೇ 7ನೇ ಅತಿ ದೊಡ್ಡ ರಾಷ್ಟ್ರವಾಗಿದೆ. ಭಾರತ ಮತ್ತು ಪಾಕಿಸ್ತಾನವನ್ನು ಪ್ರತ್ಯೇಕಿಸುವ ರೇಖೆ ಡ್ಯುರ್ಯಾಂಡ್ ರೇಖೆ. ಪ್ರಪಂಚದಲ್ಲಿ ವಿಸ್ತೀರ್ಣದಲ್ಲಿ ಮೊದಲ ಸ್ಥಾನವನ್ನು ಹೊಂದಿರುವ ರಾಷ್ಟ್ರ ರಷ್ಯಾ. ಅಘನಾಶಿನಿ ಮತ್ತು ಶರಾವತಿ ನದಿಗಳ ಮಧ್ಯೆ ಇರುವ ಜೋಡಿ ಪಟ್ಟಣ ಕುಮಟಾ ಮತ್ತು ಹೊನ್ನಾವರ. ಭಾರತ ಮತ್ತು ಚೀನಾ ನಡುವಣ ರೇಖೆ ಮ್ಯಾಕ್ ಮೋಹನ್ ರೇಖೆ. ಭಾರತ ಮತ್ತು ಪಾಕಿಸ್ತಾನವನ್ನು ಪ್ರತ್ಯೇಕಿಸುವ ರೇಖೆ ರಾಡ್ಕ್ಲಿಫ್ ರೇಖೆ. ಸಟ್ಲೇಜ್ ನದಿಗೆ ಅಣೆಕಟ್ಟನ್ನು ಕಟ್ಟಿರುವುದು ಬಾಕ್ರಾ ನಂಗಲ್ ಎಂಬಲ್ಲಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಸರಾಸರಿ ವಾರ್ಷಿಕ ಮಳೆ ಬೀಳುವಂತಹ ಪ್ರದೇಶ ಮೌಸಿಮ್ ರಾಮ್ ಮೇಘಾಲಯದಲ್ಲಿದೆ. ಅತಿ ಹೆಚ್ಚು ವಿಸ್ತಾರವಾದ ಅರಣ್ಯ ಪ್ರದೇಶವನ್ನು ಹೊಂದಿರುವ ರಾಜ್ಯ ಮಧ್ಯಪ್ರದೇಶ. ಅತಿ ಕಡಿಮೆ ಅರಣ್ಯವನ್ನು ಹೊಂದಿರುವ ರಾಜ್ಯ ಹರಿಯಾಣ. ಮಯನ್ಮಾರ್ ಮತ್ತು ಬಾಂಗ್ಲಾದೇಶದೊಂದಿಗೆ ಅಂತಾರಾಷ್ಟ್ರೀಯ ಗಡಿರೇಖೆಯನ್ನು ಹೊಂದಿರುವ ರಾಜ್ಯ ಮಿಜೋರಾಂ. ಗಂಗಾ ನದಿ ಮುಖಜ ಭೂಮಿಯಲ್ಲಿನ ಕಾಡುಗಳಲ್ಲಿ ಹೆಚ್ಚಾಗಿ ಕಂಡುಬರುವ ಮರಗಳು ಸುಂದರಿ ಮರಗಳು. ಸುಂದರಿ ಮರಗಳು ಬೆಳೆಯುವ ಕಾಡುಗಳನ್ನು ಸುಂದರ್ಬನ್ ಕಾಡುಗಳು ಎಂದು ಕರೀತಾರೆ. ಶರಾವತಿ ನದಿಯ ಉಗಮ ಸ್ಥಾನ ಶಿವಮೊಗ್ಗ ಜಿಲ್ಲೆಯ ಅಂಬುತೀರ್ಥ. ಸಿಂಧೂ ನದಿಯ ಉಗಮ ಸ್ಥಾನ ಟಿಬೆಟ್ನ ಕೈಲಾಸ ಪರ್ವತದ ಮಾನಸ ಸರೋವರದ ಬಳಿ. ಗಂಗಾ ನದಿಯ ಉಗಮ ಸ್ಥಾನ ಹಿಮಾಲಯದ ಗಂಗೋತ್ರಿ.
ಕಾವೇರಿ ನದಿಯ ಉಗಮಸ್ಥಾನ ಕೊಡಗಿನ ತಲಕಾವೇರಿ. ಭಾರತದ ಮೊದಲ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ದಾಮೋದರ್ ಕಣಿವೆ ಯೋಜನೆ. ಹತ್ತಿ ಬೆಳೆಗೆ ಸೂಕ್ತವಾದ ಮಣ್ಣು ಕಪ್ಪು ಮಣ್ಣು. ಹಿರಾಕುಡ್ ಅಣೆಕಟ್ಟು ಇರುವುದು ಒರಿಸ್ಸಾದಲ್ಲಿ. ಬಿಹಾರದ ಕಣ್ಣೀರಿನ ನದಿ ಎಂದು ಪ್ರಖ್ಯಾತಿಯಾಗಿದ್ದು ಕೋಸಿ ನದಿ. ಭಾರತದ ಗೋಧಿಯ ಕಣಜ ಪಂಜಾಬ್. ಭಾರತದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯುವ ರಾಜ್ಯ ಉತ್ತರ ಪ್ರದೇಶ. ಪ್ರಪಂಚದಲ್ಲಿ ಕಬ್ಬಿನ ಬೆಳೆ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುವುದು ಬ್ರೆಜಿಲ್, ಭಾರತಕ್ಕೆ ದ್ವಿತೀಯ ಸ್ಥಾನ. ಸಣ್ಣ ಕಾಳುಗಳ ಉತ್ಪಾದನೆಯಲ್ಲಿ ಪ್ರಪಂಚದಲ್ಲೇ ಪ್ರಥಮ ಸ್ಥಾನ ಭಾರತ. ರಾಗಿ ಉತ್ಪಾದನೆಯಲ್ಲಿ ದೇಶದಲ್ಲಿ ಪ್ರಥಮ ಸ್ಥಾನ ಕರ್ನಾಟಕ. ಚಹಾ ಉತ್ಪಾದನೆಯಲ್ಲಿ ಭಾರತಕ್ಕೆ ಪ್ರಥಮ ಸ್ಥಾನ. ಭಾರತದಲ್ಲಿ ಹತ್ತಿಯ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನ ಪಂಜಾಬ್. ಭಾರತ ಉಪಖಂಡದ ಚಿನ್ನದ ನಾರು ಎಂದು ಪ್ರಸಿದ್ಧಿ ಪಡೆದಿರುವುದು ಸೆಣಬು. ಭಾರತದಲ್ಲಿ ಚಹಾ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನ ಅಸ್ಸಾಂ. 20ನೇ ಶತಮಾನದ ಆಶ್ಚರ್ಯದ ಲೋಹ ಬಾಕ್ಸೈಟ್. ಭಾರತದಲ್ಲಿ ಕಲ್ಲಿದ್ದಲಿನ ಉತ್ಪಾದನೆ ಮೊದಲು ಆರಂಭಗೊಂಡಿದ್ದು 1774 ರಾಣಿಗಂಜ್ನಲ್ಲಿ. ಭಾರತದಲ್ಲೇ ಅತಿದೊಡ್ಡ ಕಲ್ಲಿದ್ದಲಿನ ನಿಕ್ಷೇಪ ಇರುವುದು ಪಶ್ಚಿಮ ಬಂಗಾಳದ ರಾಣಿಗಂಜ್. ಭಾರತದಲ್ಲಿ ಅತಿ ಹೆಚ್ಚು ಪೆಟ್ರೋಲಿಯಂ ತೈಲ ಸಿಗುವ ಸ್ಥಳ ಬಾಂಬೆ ಹೈ. ಭಾರತದ ಮೊತ್ತ ಮೊದಲ ಯಶಸ್ವಿ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಇರುವುದು ಶಿವನ ಸಮುದ್ರ, 1902ರಲ್ಲಿ ಆರಂಭಗೊಂಡಿದ್ದು. ಮೊತ್ತ ಮೊದಲ ಅಣುವಿದ್ಯುತ್ ಕೇಂದ್ರ ಸ್ಥಾಪನೆ ಮಹಾರಾಷ್ಟ್ರದ ಠಾಣಾ ಜಿಲ್ಲೆಯ ತಾರಾಪುರದಲ್ಲಿ 1969ರಲ್ಲಿ. ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುವ ನಗರ ಮುಂಬೈ. ಕರ್ನಾಟಕದ ಹೆಬ್ಬಾಗಿಲು ಎಂದು ಪ್ರಸಿದ್ಧಿಯಾಗಿರುವುದು ನವಮಂಗಳೂರು ಬಂದರು. ವಾತಾವರಣವು ಬಿಸಿಯಾಗುವುದು ಭೂಮಿಯಿಂದ ಹೊರಡುವ ವಿಕಿರಣಗಳಿಂದ. ಭಾರತದ ಲಾಸ್ ಏಂಜಲೀಸ್ ಎಂದು ಪ್ರಸಿದ್ಧವಾದ ನಗರ ಮುಂಬೈ. ಚಿಲ್ಕಾ ಸರೋವರ ಇರುವ ರಾಜ್ಯ ಒರಿಸ್ಸಾ.
ಮೌನ ಕಣಿವೆ ಅಥವಾ ಸೈಲೆಂಟ್ ವ್ಯಾಲಿ ಇರುವ ರಾಜ್ಯ ಕೇರಳ. ಜಗತ್ತಿನ ಅತಿದೊಡ್ಡ ಉಪ್ಪು ನೀರಿನ ಸರೋವರ ಕಾಸ್ಪಿಯನ್ ಸರೋವರ. ಬಂಗಾಳದ ಕಣ್ಣೀರಿನ ನದಿ ದಾಮೋದರ ನದಿ. ಒರಿಸ್ಸಾದ ಕಣ್ಣೀರಿನ ನದಿ ಮಹಾನದಿ. ಚೀನಾದ ಕಣ್ಣೀರಿನ ನದಿ ಹ್ಯಾಂಗ್ಹೋ ನದಿ. ಭಾರತದಲ್ಲಿ ಹರಿಯುವ ಉದ್ದನೆಯ ನದಿ ಗಂಗಾ ನದಿ. ದಕ್ಷಿಣ ಭಾರತದ ಉದ್ದನೆಯ ನದಿ ಗೋದಾವರಿ ನದಿ. ಭಾರತದ ಅತ್ಯಂತ ಎತ್ತರವಾದ ಶಿಖರ K2 Mount Godwin Austen, ಇದರ ಎತ್ತರ 8611 ಮೀಟರ್ಗಳು. ದಕ್ಷಿಣ ಭಾರತದ ಅತ್ಯಂತ ಎತ್ತರವಾದ ಶಿಖರ ಅನೈಮುಡಿ ಶಿಖರ, ಇದರ ಎತ್ತರ 2695 ಮೀಟರ್ಗಳು. ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ, ಇದರ ಎತ್ತರ 1927 ಮೀಟರ್ಗಳು. ದೇಶದ ಮೊದಲ ವಿದ್ಯುತ್ ಚಾಲಿತ ರೈಲು ಡೆಕ್ಕನ್ ಕ್ವೀನ್, ಇದು 1925ರಲ್ಲಿ ಆರಂಭವಾಯಿತು. ಅರಣ್ಯ ಸರ್ವೇಕ್ಷಣಾ ಇಲಾಖೆಯ ಕೇಂದ್ರ ಕಚೇರಿ ಇರುವುದು ದೆಹ್ರಾಡೂನ್ನಲ್ಲಿ. ಭಾರತದ ಕಬ್ಬು ಸಂಶೋಧನಾ ಕೇಂದ್ರ ಇರುವುದು ಕೊಯಮತ್ತೂರ್. ಭಾರತದಲ್ಲಿ ಪ್ರತಿ ಹೆಕ್ಟೇರಿಗೆ ಗರಿಷ್ಠ ಪ್ರಮಾಣದ ಕಾಡು ಸಂಪತ್ತನ್ನು ಉತ್ಪತ್ತಿ ಮಾಡುವ ರಾಜ್ಯ ಮಧ್ಯಪ್ರದೇಶ. ಮಂಗೇಲನ್ ಜಲಸಂಧಿ ಇರುವುದು ಉತ್ತರ ಅಮೆರಿಕ ಮತ್ತು ಗ್ರೀನ್ಲ್ಯಾಂಡ್ ನಡುವೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಕಂಡುಬರುವ ಜನಾಂಗ ಪ್ರೋಟೋ ಆಸ್ಟ್ರೋಲಾಯ್ಡ್. ಪಶ್ಚಿಮ ಭಾರತದಲ್ಲಿ ಕಂಡುಬರುವ ಜನಾಂಗ ನಾರ್ಡಿಕ್ ಜನಾಂಗ. ಭಾರತದಲ್ಲಿ ಅತ್ಯಂತ ವಿಶಾಲವಾದ ಹುಲಿ ಅಭಯಾರಣ್ಯ ಇರುವ ರಾಜ್ಯ ಕರ್ನಾಟಕ. ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಮಳೆಯಾಗುವ ಪ್ರದೇಶ ಚಳ್ಳಕೆರೆ, 450 ಮಿಲಿಮೀಟರ್. ಸಂಜೆ ನಕ್ಷತ್ರ ಎಂದು ಕರೆಯಲಾಗುವ ಗ್ರಹ ಶುಕ್ರ ಗ್ರಹ. ಭಾರತದಲ್ಲಿ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ NH 7, ಇದು ವಾರಣಾಸಿ ಮತ್ತು ಕನ್ಯಾಕುಮಾರಿಯನ್ನು ಸಂಪರ್ಕಿಸುತ್ತದೆ. ಅಂತಾರಾಷ್ಟ್ರೀಯ ದಿನರೇಖೆ 180 ಡಿಗ್ರಿ ರೇಖಾಂಶ. ಗ್ರೀನ್ವಿಚ್ ಮೆರಿಡಿಯನ್ ರೇಖೆ 0 ಡಿಗ್ರಿ ರೇಖಾಂಶ. ಸಮಭಾಜಕ ವೃತ್ತ ಎಂದು ಕರೆಯುವುದು 0 ಡಿಗ್ರಿ ಅಕ್ಷಾಂಶವನ್ನು. ಪ್ರಪಂಚದ ಅತಿ ವಿಸ್ತಾರವಾದ ಮರುಭೂಮಿ ಸಹರಾ ಮರುಭೂಮಿ.
ಬಿಳಿ ಆನೆಗಳ ನಾಡು ಥೈಲ್ಯಾಂಡ್. ಧ್ರುವ ಪ್ರದೇಶದಲ್ಲಿ ತೀರಾ ಬಲವಾಗಿ ಮತ್ತು ಅತಿ ಶೀತವಾಗಿ ಬೀಸುವ ಮಾರುತಗಳು ಧ್ರುವೀಯ ಮಾರುತಗಳು. ರಾತ್ರಿ ವೇಳೆ ಆಕಾಶದಲ್ಲಿ ಕೆಂಪಾಗಿ ಕಾಣುವ ಗ್ರಹ ಮಂಗಳ ಗ್ರಹ. ವಿಸ್ತೀರ್ಣದಲ್ಲಿ ಪ್ರಪಂಚದ ಅತಿ ದೊಡ್ಡ ನಗರ ಮೌಂಟ್ ಇಸಾ ಆಸ್ಟ್ರೇಲಿಯಾದಲ್ಲಿದೆ. ಮಹಾವೃತ್ತ ಎಂದು ಕರೆಯುವುದು ಸಮಭಾಜಕ ವೃತ್ತವನ್ನು. ವಾಯುಮಂಡಲದ ರಾಸಾಯನಿಕ ವಲಯ ಮಧ್ಯಂತರ ಮಂಡಲ. ನಮಗೆ ಕಾಣುವ ಸೂರ್ಯನ ಭಾಗ ಫೋಟೋಸ್ಪಿಯರ್. ಸೂರ್ಯನ ಸುತ್ತ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವ ಅನಿಲ ಜಲಜನಕ. ಮಕರ ಸಂಕ್ರಾಂತಿ ಮತ್ತು ಕರ್ಕಾಟಕ ಸಂಕ್ರಾಂತಿ ವೃತ್ತಗಳ ನಡುವಿನ ಪ್ರದೇಶ ಉಷ್ಣವಲಯ. ಪ್ರಪಂಚದ ಅತಿ ದೊಡ್ಡ ದ್ವೀಪ ಗ್ರೀನ್ಲ್ಯಾಂಡ್. ಶ್ವೇತಖಂಡ ಎಂದು ಕರೆಯುವುದು ಅಂಟಾರ್ಟಿಕಾ ಖಂಡವನ್ನು. ಉಷ್ಣವಲಯದ ಹುಲ್ಲುಗಾವಲು ಸವನ್ನ ಹುಲ್ಲುಗಾವಲು. ಅಂತಾರಾಷ್ಟ್ರೀಯ ದಿನರೇಖೆ 180 ಡಿಗ್ರಿ ಹಾದು ಹೋಗುವ ಜಲಸಂಧಿ ಬೇರಿಂಗ್ ಜಲಸಂಧಿ. ಮಾರುತಗಳು ಬೀಸುವುದು ಹೆಚ್ಚು ಒತ್ತಡದ ಪ್ರದೇಶದಿಂದ ಕಡಿಮೆ ಒತ್ತಡ ಇರುವ ಪ್ರದೇಶಕ್ಕೆ. ಭೂಮಿಯ ಮೇಲೆ ಒಂದೇ ಎತ್ತರದಲ್ಲಿರುವ ಸ್ಥಳಗಳನ್ನು ಜೋಡಿಸುವ ರೇಖೆ ಸಮೋನ್ನತ ರೇಖೆ. ಚಿಟ್ಟೆಗಳು ಕಂಡುಬರುವ ಕೇರಳದ ರಾಷ್ಟ್ರೀಯ ಉದ್ಯಾನವನ ಸೈಲೆಂಟ್ ವ್ಯಾಲಿ. ವೈಪರೀತ್ಯಗಳ ಖಂಡ ಎಂದು ಪ್ರಸಿದ್ಧವಾಗಿರುವ ಖಂಡ ಏಷ್ಯಾ ಖಂಡ. ಧನ್ಯವಾದಗಳು.